ಇನ್ನೊಟ್ಟು ಇರುವ ಇನ್ನೊಟ್ಟು ಇರಬೇಕು ಯಾವ ಸಿಗ್ತಾ ಮೊದಲ ಊರ್ಗೆ ರಾಮಾಯಣಕ್ಕೆ ತಗೊಂಡ್ಬಿಡತ್ತಾರ ಬಾಬಾ ನಂಬರ್ ಒನ್ರ ಇವ್ರೇ ಇವ್ ಯಾವ ಕಾಯಿಲೆ ಮಾರ್ಕೆಟ್ ಸಿಗ್ತೇನೆ ಕಾಯಿಲೆಗೆ ದೂರ ಇನ್ನೂಟಿ ಇರವರ್ ಒನ್ ಇನ್ನೂಟೊ ಇನ್ನೂಟ ಇರೈ ರೂಪ ಇರೈ ಐದು ರೂಪಾಯಿ ಇನ್ನೂಟ ಮುಪ್ಪ ಇನ್ನೂಟ ಮುಪ್ಪ ಮುಪ್ಪ ಐದು ಇನ್ನೂಟ ನಲಬ ಇನ್ನೂಟ ನಾಲ್ಕು ಇನ್ನೂಟ ನಾಲ್ಕು ಇನ್ನೂಟ ನಲಬ ಇನ್ನೂಟ ನಲಬ ಇನ್ನೂಟ ನಲಬ ಇನ್ನೂಟ ನಲಭಾ ಇನ್ನೂಟು ನೈದು ಇನ್ನೂಟ ನಲಬ ನಲಬ ಐದು ಇನ್ನೊಟ್ಟು ನಲವ ಐದು ಇನ್ನೊಂದು ನಲವ್ ಐದು ಇನ್ನೊಟ್ಟು ನಲವ ಐದು ತರಲಾಡಿಸ

సూపర్ వన్ నూట నలభై తొమ్మిది నువ్వు ఎప్పుడు నాకు కావాలని ఎప్పుడైనా చెప్పేయండి నూట నలభై తొమ్మిది సున్నా నూట నలభై తొమ్మిది నూట నలభై నూట నలభై తొమ్మిది నూట నలభై ఆరు మూడు చాక్పాటు నూట ఎనభై ఎనభై ఐదు తొంభై తొంభై ఐదు ఇన్నోరు ಇನ್ನೂರು ರೂಪಾಯಿ ಐದು ರೂಪಾಯಿ ರೂಪಾಯಿ ಇನ್ನು ಪದೈದು ರೂಪಾಯಿ ಇರುವ ಇರುವ ಇನ್ನುಟು ಇರುವ ಐದು ಮುಪ್ಪ ಮುಪ್ಪ ಐದು ಇನ್ನು ಮುಪ್ಪ ಐದು ಇನ್ನು ಮುಪ್ಪ ಐದು ಇನ್ನು ಮುಪ್ಪ ಐದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ